ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೀ ನಮ್ಮನೆಗೆ ವಾಪಸ್ ಬಂದುಬಿಡೋಣ, ಅಷ್ಟು ಸಾಕು ಅಂತ ದೇವಿ ಅಂದಾಗ, ಇದೊಂದನ್ನು ಬಿಟ್ಟು ಬೇರೆ ಏನಾದರೂ ಕೇಳಮ್ಮ ಅಂತಾನೆ ಜೀವ. ಆಗಲೋ ಈಗಲೋ ನನ್ನ ಹತ್ರ ಹೋಗಿ ಪ್ರಾಣ ಬಿಟ್ಟು ಬೇರೆ ಏನು ಬೇಕಿದ್ರೂ ಕೇಳು ಅಂತ ಹೇಳಿದರೆ ಅವನು ಏನು ಕೇಳ್ತಾನಣ್ಣ? ನೀನು ಹೇಳ್ತಿದ್ಯಲ್ಲ ಅದು ಹಾಗೆ ಇದೆ. ನನಗೆ ನನ್ನ ಸಂಜೀವಣ್ಣ ತನ್ನ ಕುಟುಂಬ ಸಮೇತ ನಮ್ಮ ಮನೆಗೆ ವಾಪಸ್ ಬರಬೇಕು ಅಂತಾಳೆ ದೇವಿ. ಕ್ಷಮಿಸಮ್ಮ ದೇವಿ, ಅದು ಯಾವತ್ತಿಗೂ ನಡೆಯಲ್ಲ ಅಂತಾನೆ ಜೀವ. ನಡಿಬೇಕು, ನಡೆಯುತ್ತೆ. ಯಾಕಂದರೆ ನಮ್ಮ ದೊಡ್ಡಪ್ಪ ಆಸೆ ಪಟ್ಟಿರೋದು ಅದನ್ನೇ. ನನ್ನ ಹಿರಿಮಗ ಸಂಜೀವ ರಾಘವಚಂದ್ರ ಫ್ಯಾಮಿಲಿ ಸಮೇತ ಮನೆಗೆ ಬರಬೇಕು, ಅವನೇ ನನ್ನ ಶ್ರಾದ್ದ ಮಾಡಬೇಕು ಅಂತ ದೊಡ್ಡಪ್ಪ ಪತ್ರ ಬರೆದಿಟ್ಟು ಹೋಗಿದ್ದಾರೆ. ಅವರ ಆಸೆ ನೆರವೇರಿಸಬೇಕಾದ್ರೂ ನೀನು ವಾಪಸ್ ಬರಲೇಬೇಕು. ಅವರಿಗೆ ನೀನಂದರೆ ಪ್ರಾಣ ಕಣಣ್ಣ. ಬದುಕಿದ್ದಾಗಲೂ ಅವ್ರು ನಿನ್ನ ಹೆಸರನ್ನೇ ಜಪ ಮಾಡ್ತಿದ್ರು, ಹೋದ್ಮೇಲೂ ನಿನ್ನ ಹೆಸರನ್ನೇ ಕನವರಿಸ್ತಿದ್ದಾರೆ. ಸಂಜೀವ ಸಾವಿಗೆ ಬರಲ್ಲ ಅಂತ ಮನೆಯವರೆಲ್ಲರೂ ಬೆಟ್ ಕಟ್ಟಿ ಹೇಳಿದರು. ನಾನು ಮಾತ್ರ ಕನ್ಫರ್ಮ್ ಆಗಿ ಹೇಳ್ತೆ, ಸಂಜೀವಣ್ಣ ಬಂದೇ ಬರ್ತಾನೆ, ದೊಡ್ಡಪ್ಪ ಅವನ್ನ ಕರ್ಸ್ಕೊಂಡೇ ಕರ್ಸ್ಕೋತಾರೆ ಅಂತ. ಕರ್ಸ್ಕೊಂಡ್ರು ತಾನೆ ನಿನ್ನನ್ನು ಈಗಲೂ ಕರ್ಸ್ಕೋತಾರೆ. ಇನ್ನು ಆರು ದಿನಕ್ಕೆ ದೊಡ್ಡಪ್ಪನ ಶ್ರಾದ್ದ ಇದೆ, ಅಂತಿಮ ಸಂಸ್ಕಾರ ಮಾಡಿರು, ನೀನು ಅದನ್ನು ಮಾಡಬೇಕು, ಅದೇ ಶಾಸ್ತ್ರ ನೀನು ಮಾಡ್ತೀಯ, ನಾನು ಕಾಯ್ತಿರ್ತೀನಿ, ಬರ್ತೀನಿ ಅಂತ ದೇವಿ ಅಳ್ತಾ ಹೋಗ್ತಾಳೆ. ಈಚೆ ಈಶ್ವರಚಂದ್ರ ಹಾಲ್ನಲ್ಲಿ ಕೂತಿರುವಾಗ ದೇವಿ ಬರ್ತಾಳೆ. ದೇವಿ ಸಂಜೀವನ ಮನೆಗೆ ಹೋಗಿದ್ದಂತೆ ಭಾಮಿನಿ ಹೇಳಿದ್ಲು, ಏನಂದ ಅವನ ಮನೆಗೆ ಬರ್ತೀನಿ ಅನ್ನ ಅಂತಾರೆ ಈಶ್ವರಚಂದ್ರ. ಇಲ್ಲ ಚಿಕ್ಕಪ್ಪ ಅಂತಾಳೆ ದೇವಿ. ಆಗ ಕನಕಾಂಬರಿ ಅವಳ ಹಿಂದೆ ರಾಣಾ ಕಪಿಲ್ ಬರ್ತಾರೆ. ದೇವಿ ದೇವಿ ಬಡ್ಕೊಂಡೆ ನಾನು, ಆ ಸಂಜೀವನ ಮನೆಗೆ ಹೋಗಬೇಡ, ನಮ್ದವ್ರ ಮುಖಕ್ಕೆ ಬೆರಣಿ ತೊಟ್ಟೋದ್ರಲ್ಲಿ ಅವನು ಎಕ್ಸ್ಪರ್ಟ್ ಅಂತ, ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು ಅಂತಾರೆ ಕನಕಾಂಬರಿ. ಸಂಜೀವನ ಮೇಲೆ ನಿಮಗೆಲ್ಲ ಯಾಕಿಷ್ಟು ದ್ವೇಷ ಅಂತಾರೆ ಈಶ್ವರಚಂದ್ರ. ಆ ಸಂಜೀವ ಅಷ್ಟೊಂದು ಒಳ್ಳೆಯವನಾಗಿದ್ದರೆ ಅವನ ಮೇಲೆ ನಿನಗೆ ಅಷ್ಟೊಂದು ಪ್ರೀತಿ ಉಕ್ಕಿ ಹರಿತಿದ್ರೆ ನೀನು ಹೋಗಿ ಅವನ ಜೊತೆನೇ ಸೆಟ್ಲ್ ಆಗಿಬಿಡು. ಹೌದು, ಆ ಸಂಜೀವ ಏನು ಬಿಸ್ನೆಸ್ ಮಾಡ್ತಿದ್ದಾನ ಈಗ ಅಂತಾರೆ ಕನಕಾಂಬರಿ. ನನಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಪ್ರಕಾರ ರೋಡ್ ಸೈಡಲ್ಲಿ ಯಾವುದೋ ಫುಡ್ ಟ್ರಕ್ ನಡೆಸ್ತಿದ್ದಾನಂತೆ ಅಂತಾನೆ ರಾಣ. ಅವನು ಮಾಡೋ ಪುಳಿಯೋಗರೆ ಚಿತ್ರಾನ್ನ ತುಂಬ ಫೇಮಸ್ ಅಂತೆ ದೊಡ್ಡಮ್ಮ ಅಂತಾನೆ ಕಪಿಲ್. ಮತ್ತು ಕಪಿಲ್, ನಿಮ್ಮ ಅಪ್ಪನ ತಟ್ಟೆ ತೊಳೆಯೋಕ್ಕೂ ಅಲ್ಲಿಗೆ ಕಳಿಸ್ಬೋದಲ್ವೇನೋ ಅಂತಾರೆ ಕನಕಾಂಬರಿ. ಮುದಿಯ ಎಸ್ ಅಂದರೆ ಈಗಲೇ ಹೋಗಿ ಎಸ್ ಬಂದುಬಿಡ್ತೀನಿ, ಏನಂತೆ ಮುದಿಯ ಅಂತಾನೆ ಕಪಿಲ್. ಕಪಿಲ್, ವಯಸ್ಸಲ್ಲಿ ದೊಡ್ಡೋರು ಕಣೋ ಅವರು, ಹಾಗೆಲ್ಲ ಅವಮಾನ ಮಾಡಬಾರ್ದು ಅಂತಾನೆ ರಾಣ. ಮಾಡಿದರೆ ಕೋಪ ಉಕ್ಕಿ ಇವನೇನು ನೇಣು ಹಾಕ್ಕೊಂಡು ಬಿಡ್ತಾನಣ್ಣ, ಮಾನಗೆಟ್ಟು ಜನ್ಮ, ಎಷ್ಟು ಉಗ್ದ್ರು ಒರೆಸ್ಕೊಂಡು ಓಡಾಡ್ತಿರ್ತಾನೆ ಅಂತಾನೆ ಕಪಿಲ್. ಇವನೇನ ದೊಡ್ಡಪ್ಪ, ಅದ್ಯಾವುದೋ ದೇವಸ್ಥಾನದಲ್ಲಿ ಹೊರಕೆ ಹೊತ್ತು ಹೆತ್ತಿದ್ದು, ತಪ್ಪು ಮಾಡಿಬಿಟ್ರಿ ನೀವು ಅಂತಾಳೆ ದೇವಿ. ದೇವಿ ಅಂತ ಕೂಗ್ತಾನೆ ಕಪಿಲ್. ಕಪ್ಪು ಅಂತ ಸನ್ನೆ ಮಾಡ್ತಾನೆ ರಾಣ. ಈಚೆ ಜೀವ ದೇವಿ ಹೇಳಿರೋದನ್ನು ನೆನಪು ಮಾಡ್ಕೊತಾ ರೂಮಲ್ಲಿ ಕೂತಿರ್ತಾನೆ. ಆಗ ರಚನಾ ಬಂದು ಅಲ್ಲಿರೋ ಫೋನ್ ತಗೊಂಡು, ಜೀವ ಇದು ನಿಮ್ಮ ತಂದೆ ಫೋನು ಅಂತ ಕೊಡ್ತಾಳೆ. ಅವ್ರ ಫೋನ್ನ ಡಿಸ್ಪ್ಲೇ ಪಿಕ್ಚರ್ ನೀವೇನೆ, ಮಗನ ಮೇಲಿನ ಪ್ರೀತಿನ ಒಬ್ಬ ತಂದೆ ಹೇಗೆ ಹೇಳೋಕ್ಕಾಗತ್ತೆ ಅಂತಾಳೆ. ಆಗ ಜೀವ ಫೋನ್ ತಗೋತಾನೆ. ಜೀವ, ನಿಮ್ಮ ಚಿಕ್ಕಪ್ಪ ನನ್ನ ಅರ್ಜೆಂಟಾಗಿ ಮೀಟಾಗಿದೆ, ಮೊಬೈಲ್ನ ನಿಮಗೆ ಕೊಡೋದಕ್ಕೋಸ್ಕರ, ಇದರಲ್ಲಿ ನಿಮಗೆ ಯೂಸ್ ಆಗೋ ಅಂತ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರ್ಬೋದು ಅಂತ ಅವ್ರು ಹೇಳ್ತಿದ್ರು, ಒಂದು ನಿಮಿಷ ಕೊಡಿಲಿ ಅಂತ ಫೋನ್ನ ತಗೊಂಡು ಓಪನ್ ಮಾಡೋಕೆ ನೋಡಿ, ಪಾಸ್ವರ್ಡ್ ಪ್ರೊಟೆಕ್ಟೆಡ್, ಓಪನ್ ಮಾಡೋಕ್ಕಾಗ್ತಿಲ್ಲ. By chance multiple times password wrong ಆದರೆ ಮೊಬೈಲ್ ಲಾಕ್ ಆಗಿಬಿಡುತ್ತೆ. ಏನು ಮಾಡೋದು ಜೀವ ಇವಾಗ? ಈಶ್ವರ್ ಮಾವ ಈ ಫೋನು ಪರ್ಟಿಕ್ಯುಲರ್ ಆಗಿ ನಿಮಗೆ ಸಿಗಬೇಕು ಅಂತ ಯಾಕೆ ಒದ್ದಾಡ್ತಿದ್ರು? I am sure ಇದರಲ್ಲಿ ಏನೋ ಇದೆ ಜೀವ ಅಂತಾಳೆ ರಚನಾ. ಕೊಡಿಲ್ಲಿ ಅಂತ ಜೀವ ಫೋನ್ ತಗೊಂಡು ಲಾಕ್ ಓಪನ್ ಮಾಡಿ ಅಳ್ತಾನೆ. ಈಚೆ ರಾಣಾ, ದೇವಿ ನಾವೆಲ್ಲ ಅಬ್ಜೆಕ್ಟ್ ಮಾಡಿದ್ರು ನೀನ್ಯಾಕೆ ಆ ಸಂಜೀವನ್ ಪರ ವಕಾಲತ್ ಮಾಡ್ತೀಯಾ? ಅಂಥ ಫೇವರ್ ಏನಾಗಿದೆ ನಿನಗೆ ಆ ಮೋಸಗಾರನಿಂದ ಅಂತಾನೆ. ನಾನು ದೊಡ್ಡಪ್ಪಂಗೆ ಮಾತು ಕೊಟ್ಟಿದ್ದೀನಿ ಅಂತಾಳೆ ದೇವಿ. ಏನಂತ, ಯಾವಾಗ ಅಂತಾರೆ ಕನಕಾಂಬರಿ. ಸಂಜೀವಣ್ಣ ಮನೆಗೆ ಬರಲಿ ಹೇಳ್ತೀನಿ ಅಂತಾಳೆ ದೇವಿ. ಲಾಯರ್ ಹಾಸ್ಪಿಟಲ್ನಲ್ಲಿ ರೆಸ್ಟ್ ಮಾಡ್ತಿದ್ದಾನೆ, ಸಂಜೀವ ನಿನಗೆ ಗೆಟೌಟ್ ಅಂತ ಹೇಳಿ ಕಳಿಸಿದ್ದಾನೆ. ಶ್ರಾದ್ದ ಬೇರೆ ಹತ್ರ ಬರ್ತಿದೆ, ಈಗ ಏನು ಮಾಡೋಣ ಅಂತ ನೀನೇ ಹೇಳು ದೇವಿ. ಶ್ರಾದ್ದನ ಕ್ಯಾನ್ಸಲ್ ಮಾಡೋಣವಾ ಅಂತಾನೆ ರಾಣ. ಸಂಜೀವಣ್ಣ ಬರ್ತಾನೆ, ದೊಡ್ಡಪ್ಪನ ಶ್ರಾದ್ದನ ಶಾಸ್ತ್ರೋಕ್ತವಾಗಿ ನಡೆಯುತ್ತೆ ಅಂತ ದೇವಿ ಹೋಗುವಾಗ ಅಮ್ಮನಿಗೆ ಹೇಳು ಸಂಜೀವ ಬರೋದಿಲ್ಲ ಅಂತ ಅಂತಾನೆ ರಾಣ. ಈಚೆ ಜೀವ ಅಳ್ತಾ ಇರೋದನ್ನು ನೋಡಿ ಜೀವ ಯಾಕೆ ಅಳ್ತಿದ್ದೀರಾ, ಏನಾಯಿತು ಅಂತಾಳೆ ರಚನಾ. ರಚನಾ, ನಮ್ಮ ಅಪ್ಪ ನನ್ನ ಬರ್ತ್ಡೇ ದಿನ ಪಾಸ್ವರ್ಡ್ ಹಾಕಿ ಇಟ್ಕೊಂಡಿದ್ದಾರೆ ಅಂತಾನೆ ಜೀವ. ಇಂಥ ತಂದೆನ ಜೀವ ನೀವು ದೂರ ಮಾಡ್ಕೊಂಡಿರೋದು. ನಿಮ್ಮ ನಡುವೆ ಏನೇ ಮನಸ್ತಾಪಗಳಿದ್ರೂ ನೀವು ಅವ್ರ ಕೈ ಬಿಡಬಾರ್ದಿತ್ತು ಜೀವ ಅಂತಾಳೆ ರಚನಾ. ನನ್ನಿಂದ ನೀವು ದೂರ ಆಗಿ ಆವಾಗಲೇ ನಿಮಗೆ ನೆಮ್ಮದಿ ಅಂತ ನಾನು ಯಾವಾಗಲೂ ಅವರಿಗೆ ಹೇಳ್ತಿದ್ದಿದ್ದು, ಆದರೆ ಅವರಿಗೆ ನನ್ನ ಮೇಲೆ ಅದೇನು ಮಮತೆನೋ ಅಂತ ಜೀವ ಫೋನ್ ನೋಡ್ತಾನೆ. ಅದರಲ್ಲಿ ಜಗದೀಶ್ ಚಂದ್ರ ಮಾತಾಡಿರೋ ವಿಡಿಯೋ ಇರುತ್ತೆ. ಅದರಲ್ಲಿ ಅವರು, ಮಗನೇ ನೀನು ಈ ವಿಡಿಯೋ ನೋಡ್ತಿದ್ಯಾ ಅಂತಂದರೆ ನಾನು ಈ ಭೂಮಿ ಮೇಲೆ ಇಲ್ಲ ಅಂತಲೇ ಅರ್ಥ. ಶ್ರೀರಾಮಚಂದ್ರ ತನ್ನ ತಂದೆಗೆ ಕೊಟ್ಟ ಮಾತನ್ನು ಉಳಿಸೋದು ಉಳಿಸ್ಕೊಳ್ಳೋದಕ್ಕೋಸ್ಕರ ಹದಿನಾಲ್ಕು ವರ್ಷ ವನವಾಸ ಮಾಡ್ದ. ಈ ಸಂಜೀವಚಂದ್ರ ತನ್ನ ತಾಯಿ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಕುಟುಂಬದಿಂದನೇ ದೂರ ಆಗಿಬಿಟ್ಟ. ಜೀವ, ಅಮ್ಮ ನಾನಿದ್ರೆ ಅವಳು ನರ್ತಾಳೆ, ಅವಳಿಗೆ ನೋವಾಗುತ್ತೆ, ಅವಳು ನೆಮ್ಮದಿಯಾಗಿರಲ್ಲ ಅಂದ್ಕೊಂಡು ಅವಳಿಂದ ದೂರ ಹೋದೆ. ಆದರೆ ನೀನು ದೂರ ಹೋದ್ಮೇಲೆ ಅವಳು ನೆಮ್ಮದಿಯಾಗಿಲ್ಲ ಕಣೋ. ಕೈಕೆಯು ದುಷ್ಟರ ಮಾತನ್ನು ಕೇಳಿಕೊಂಡು ಶ್ರೀರಾಮಚಂದ್ರನ ದೂರ ಮಾಡಿ ಕೊನೆಗೆ ನರಳಿದ್ಲು. ಹಾಗೆ ನಿಮ್ಮಮ್ಮ ಈಗ ನರಳ್ತಿದ್ದಾಳೆ. ಆದರೆ ಅವಳಿಗೆ ನಿನ್ನ ಮೇಲಿನ ದ್ವೇಷ ಮಾತ್ರ ಕಡಿಮೆ ಆಗಲಿಲ್ಲ. ಯಾರೇನೇ ಹೇಳಲಿ ಜೀವ, ನನ್ನ ಪಾಲಿಗೆ ನೀನು ಚಿನ್ನದಂಥ ಮಗು ಕಣೋ. ಆ ದೇವರು ನಿನ್ನ ಉಳಿಸ್ಕೊಳ್ಳೋ ಶಕ್ತಿನಾಗಲಿ, ನನ್ನ ಮೊಮ್ಮಗಳು ಕೃಷ್ಣನ ಜೊತೆಲಿ ಒಂದಿಷ್ಟು ಸಮಯ ಆನಂದವಾಗಿ ಕಾಲ ಕಳೆಯೋ ಅವಕಾಶನಾಗಲಿ ನನಗೆ ಮಾಡಿಕೊಡ್ಲಿಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ. ಜೀವ, ನಾನು ನನ್ನ ಬದುಕಿನ ಕೊನೆ ಕ್ಷಣಗಳನ್ನು ಎಣಿಸ್ತಿದ್ದೀನಿ ಅಂತ ನನಗನ್ನಿಸ್ತಿದ್ರಿಂದ ಈ ವಿಡಿಯೋ ಮಾಡ್ತಿದ್ದೀನಿ. ಒಂದು ಮುಖ್ಯವಾದ ವಿಷಯ ನಿನಗೆ ತಿಳಿಸ್ಬೇಕು. ನಿಮ್ಮ ಅಮ್ಮ ಪದ್ಮಜ ತುಂಬ ಅಪಾಯದಲ್ಲಿದ್ದಾಳೆ. ಅವಳು ಸುತ್ತ ಷಡ್ಯಂತ್ರಗಳನ್ನು ಹೆಣ್ಬಿಟ್ಟಿದ್ದಾರೆ ಕಣೋ. ಹೇಗೋ ನಾನು ಹೋರಾಡ್ತಾ ಹೋರಾಡ್ತಾ ಅವಳನ್ನು ಕಾಪಾಡ್ಕೊಂಡು ಬಂದಿದ್ದೀನಿ. ನಾನು ಹೋದ್ಮೇಲೆ ಅವಳ ಗತಿ ಏನು ಅನ್ನೋದು ನೆನೆಸ್ಕೊಂಡ್ರೆ ನನಗೆ ತುಂಬ ಭಯ ಆಗ್ತಿದೆ. ನೀನು ಮನೆ ಬಿಟ್ಟು ಹೋದ್ಮೇಲೆ ಇಲ್ಲಿ ಬಹಳಷ್ಟು ಕುತಂತ್ರ ನಡೀತಿದೆ. ಅದನ್ನೆಲ್ಲ ವಿವರವಾಗಿ ಹೇಳುವಷ್ಟು ಸಮಯ ನನಗಿಲ್ಲ. ಆದರೆ ಒಂದೇ ಒಂದು ರಿಕ್ವೆಸ್ಟ್ ಕಂದ, ಆದಷ್ಟು ಬೇಗ ಮನೆಗೆ ವಾಪಸ್ ಬಂದುಬಿಡು. ನಿನ್ನ ಅಮ್ಮನ ಕಾಪಾಡ್ಕೊ, ನಿನ್ನ ಅಮ್ಮನ ಮನಸ್ಸು ಗೆಲ್ಲು, ನೀನು ಅವಳ ಮಧ್ಯೆ ಇರು, ಅಪಾರ್ಥಗಳನ್ನೆಲ್ಲ ದೂರ ಮಾಡು. ನೀನು ವಿದೇಶದಿಂದ ವಾಪಸ್ ಬಂದಾಗ ನಮ್ಮ ಕೂಡು ಕುಟುಂಬ ಹೇಗಿತ್ತು, ಹೇಗೆ ನಮ್ಮನೆ ಕಲ್ಪವೃಕ್ಷದ ಹಾಗೆ ಕಂಗೊಳಿಸ್ತಿತ್ತು, ಮತ್ತೆ ಅದೇ ವಾತಾವರಣ ಇಲ್ಲಿ ಸೃಷ್ಟಿಯಾಗಬೇಕು ಅನ್ನೋದು ನನ್ನ ಕೊನೆ ಆಸೆ ಕಣಪ್ಪ. ನನ್ನ ಕೊನೆ ಆಸೆನ ನಡ್ಸ್ಕೊಡ್ತೀಯಮ್ಮ ಮಗಳೇ ರಚನಾ, ಸಿನಿಮಾ ಜಗತ್ತಲ್ಲಿ ನೀನು ಸೂಪರ್ ಸ್ಟಾರ್ ಆಗಿದ್ರು, ಶ್ರೀಮಂತಿಕೆಯಲ್ಲಿ ಹುಟ್ಟಿ ಬೆಳೆದಿದ್ರು, ನನ್ನ ಮಗ ಮೊಮ್ಮಗಳಿಗೋಸ್ಕರ ಎಲ್ಲನೂ ಬಿಟ್ಟು ಬಂದೆ ಅನ್ನೋ ವಿಷಯ ಗೊತ್ತಾಗಿ ನನಗೆ ಅದೆಷ್ಟು ಸಂತೋಷ ಆಗಿತ್ತು ಗೊತ್ತಾ? ಜೀವ ತನ್ನ ಜೀವನದಲ್ಲಿ ಕಳ್ಕೊಂಡಿದ್ದ ಪ್ರೀತಿನ ಆ ದೇವರು ನಿನ್ನ ರೂಪದಲ್ಲಿ ವಾಪಸ್ ಕೊಟ್ಬಿಟ್ಟ. ಹಣಕ್ಕಿಂತ ಗುಣ ಮುಖ್ಯ ಅಂತಾರಲ್ಲ, ಹಾಗೆ ಬಂಗಾರದಂಥ ಸೊಸೆಗೆ ನನಗೆ ಸಿಕ್ಕಿ ಬಿಟ್ಟಿದ್ದಾಳೆ. ಆ ತೃಪ್ತಿ ಇದೆ ನನಗೆ. ನಿಮ್ಮ ಅತ್ತೆ ಪದ್ಮಜ ತುಂಬ ಒಳ್ಳೆಯವಳು ಕಣಮ್ಮ. ಪ್ರಪಂಚ ಜ್ಞಾನ ಇಲ್ಲದೆ ಇರೋ ಅಮಾಯಕಳು ಈಗ ಮನಸ್ಸು ಕೆಡಿಸ್ಕೊಂಡು ಮೂಲೆ ಗುಂಪಾಗಿಬಿಟ್ಟಿದ್ದಾಳೆ. ನೀವಿಬ್ಬರೂ ಅವಳಿಗೆ ಸಾಂತ್ವನದ ಬಂಧ ಆಗಬೇಕು. ಅವಳನ್ನು ಮತ್ತೆ ಮೊದಲಿನ ಸ್ಥಿತಿಗೆ ತರಬೇಕು. ಅವಳ ರಕ್ಷಣೆ ಸಂರಕ್ಷಣೆ ಈಗ ನಿಮ್ಮಿಬ್ಬರ ಕೈನಲ್ಲಿದೆ. ಹೇಗಾದರೂ ಅವಳನ್ನು ಕಾಪಾಡಿ, ದಯವಿಟ್ಟು ನನ್ನ ಕೋರಿಕೆನ ನಡೆಸ್ಕೊಡಿ ಅಂತ ಜಗದೀಶ್ ಚಂದ್ರ ಕೈ ಮುಗಿತಾರೆ. ಆ ವಿಡಿಯೋ ನೋಡಿ ಜೀವ ರಚನಾ ಅಳ್ತಾರೆ. ಈಚೆ ಲಾಯರ್ ಭರಣ ರಾಣ ರಾಣ ಅಂತ ಅವನ ಮನೆಗೆ ಕೂಗ್ತಾ ಬರ್ತಾರೆ. ಆಗ ಈಶ್ವರ್ ಚಂದ್ರ, ಭರಣ ಅವರೇ ಏನಾಯಿತು, ಆಕ್ಸಿಡೆಂಟ್ ಮಾಡ್ಕೊಂಡ್ರಾ ಅಂತಾರೆ. ದೇವಿ ಅಂಕಲ್ ಅಂತ ಬರ್ತಾಳೆ. ಹೇಳ್ತೀನಿ ಏಯ್ ರಾಣ ಅಂತ ಲಾಯರ್ ಕೂಗ್ತಾರೆ. ಆಗ ರಾಣ, ಕನಕಾಂಬರಿ, ಕಪಿಲ್ ಬರ್ತಾರೆ. ರೌಡಿಗಳನ್ನು ಬಿಟ್ಟು ನನ್ನ ಮೇಲೆ ಅಟ್ಯಾಕ್ ಮಾಡುವಷ್ಟು ಮಾಡಿದರೆ ನಾನು ಹೆದರ್ಕೊಂಡು ಬಿಡ್ತೀನಿ ಅಂದ್ಕೊಂಡಿದ್ದೀನೋ? ಭರಣ್ ಕಣೋ ಇಲ್ಲಿ ಲಾಯರ್ ಭರಣ್. ನನ್ನ ಮೂವತ್ತು ವರ್ಷ ಪ್ರಾಕ್ಟೀಸ್ನಲ್ಲಿ ನಿನ್ನಂಥ ರಾಣ, ಸೋನಾ, ಮೋನಾ ತುಂಬ ಜನನ ನೋಡಿಬಿಟ್ಟಿದ್ದೀನಿ ನಾನು. ನಿನ್ನ ಆಟಿಕೆ ಸಾಮಾನುಗಳಿದೆಯಲ್ಲ ಜೀಪು, ಟ್ರಕ್ಕು ನನ್ನ ಮುಂದೆ ಎಕ್ಸಿಬಿಟ್ ಮಾಡಬೇಡ. ನಿನ್ನನ್ನು ಕೋರ್ಟಲ್ಲಿ ನಿಲ್ಲಿಸಿ ಒಂದು ಸಲ ತಿರುಗಿಸಿ ಹೊಡೆದ್ರೆ ಮುಟ್ಟು ನೋಡ್ಕೊಳ್ಳೋಕ್ಕೂ ಮುಖ ಕೂಡ ಇರಲ್ಲ ಅಂತಾರೆ ಭರಣ್. ಏನ್ರೀ ನಮ್ಮ ಮನೆಗೆ ಬಂದು ನಮ್ಮನೆ ಬಾಯಿಗೆ ಬಂದಾಗ ಹೀಯಾಳಿಸ್ತಿದ್ದೀರಾ, ನಿಮ್ಮನ್ನು ನಾವ್ಯಾಕ್ರಿ ಅಟ್ಯಾಕ್ ಮಾಡಿಸ್ಬೇಕು ಅಂತಾನೆ ರಾಣ. ಅಲ್ಲ ಭರಣ ಅವರೇ, ನಿಮಗೂ ಅವನಿಗೂ ಏನು ದ್ವೇಷ ಇದೆ ಅಂತ ನಿಮ್ಮನ್ನು ಅವನು ಹೊಡೆಸ್ತಾನೆ, ಇದಕ್ಕೆ ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಅಂತಾಳೆ ಕನಕಾಂಬರಿ. ನನ್ನ ಮೇಲೆ ರೌಡಿಗಳನ್ನು ಬಿಟ್ಟು ಆಫೀಸಲ್ಲಿ ಮನೆಯಲ್ಲಿ ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದನ್ನು ಆ ಸಿ ಸಿ ಟಿ ವಿ ಫುಟೇಜ್ಗಳನ್ನೆಲ್ಲ ಪೊಲೀಸ್ ಸ್ಟೇಷನ್ಗೆ ಕೊಟ್ಟರೆ ಇವನ ಜೊತೆ ಇದ್ದಾರಲ್ಲ ಪುಡಿ ರೌಡಿಗಳು, ಜಿರಳೆಗಳು, ಯಾವ್ಯಾವ ಚರಂಡಿಲಿ ಅವತ್ಕೊಂಡಿದ್ರು ಎಳ್ಕೊಂಡು ಬರ್ತಾರೆ ಪೊಲೀಸರು. ನನಗಿರೋ ಕಾಂಟ್ಯಾಕ್ಟ್ಗೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ನಿಮ್ಮಿಬ್ಬರಿಗೆ ಮೆರವಣಿಗೆ ಮಾಡಿಸಿ ಪೊಲೀಸ್ ಸ್ಟೇಷನ್ನಲ್ಲಿ ಕೂರಿಸ್ಬಿಡ್ತೀನಿ. ಆದರೂ ನಿಮ್ಮನ್ನು ಬದುಕೊಳ್ಳಿ ಅಂತ ಬಿಡ್ತಿದ್ದೀನಿ, ಯಾಕೆ ಗೊತ್ತಾ? ಬೇಡ ಅಂತ ಸಂಜೀವ ಕೇಳ್ಕೊಂಡ. ಏಯ್ ರಾಣ, ನೀನು ಈಗಲೂ ಸಂಜೀವನ ಋಣದಲ್ಲೇ ಬದುಕ್ತಿದ್ಯಾ? ಜಗದೀಶನ್ ಕೊನೆ ಆಸೆ ಪ್ರಕಾರ ಇನ್ನು ಮೂರು ದಿನದಲ್ಲಿ ಸಂಜೀವ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಸೆಟ್ಲ್ ಆಗಬೇಕು. ಇಲ್ಲ ಅಂದರೆ ನಿಮ್ಮಷ್ಟು ಆಸ್ತಿನ ಅನಾಥಾಶ್ರಮ ಟ್ರಸ್ಟಿಗೆ ಟ್ರಾನ್ಸ್ಫರ್ ಮಾಡಿಸಿ ನಿಮ್ಮನ್ನು ಲಿಟರರಿ ಬಿಕಾರಿಗಳನ್ನಾಗಿ ಮಾಡ್ತೀನಿ, ಮೈಂಡ್ it ಅಂತ ಭರಣ್ ಹೋಗ್ತಾರೆ. ಈಚೆ ಜೀವ ಸೋಫಾದಲ್ಲಿ ಕೂತಿರ್ತಾನೆ. ರಚನಾ ಕೃಷ್ಣನ ಹತ್ರ ಜೀವಗೆ ಊಟ ಕಳಿಸ್ತಾಳೆ. ರಚನಾ, ಬೇಬಿ ನೀನು ಬೆಳಿಗ್ಗೆಯಿಂದ ಏನೂ ತಿಂದಿಲ್ವಂತೆ, ಹೀಗೆ ಉಪವಾಸ ಇದ್ದರೆ ಹೇಗೆ ಬೇಬಿ, ಹೆಲ್ತ್ ಅಪ್ಸೆಟ್ ಆಗಲ್ವಾ, ಎಲ್ಲಿ ಆ ಮಾಡು ಅಂತ ಕೃಷ್ಣ ಜೀವಗೆ ಅನ್ನ ತಿನ್ನಿಸ್ತಾನೆ. ಆಗ ಜೀವ, ನಿಮ್ಮ ಅಮ್ಮನೂ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅಂತಾನೆ. ಜೀವ, ಅಮ್ಮ ಬಾಯಿಲಿ ಕೂತ್ಕೋ ಅಂತ ಕೃಷ್ಣ ಅಮ್ಮಂಗೂ ಊಟ ತಿನ್ನಿಸ್ತಾಳೆ. ಅಪ್ಪ ಅಮ್ಮ ಇಬ್ಬರಿಗೂ ಊಟನ ಮಾಡಿಸ್ತಾಳೆ ಕೃಷ್ಣ. ಬಾಲ ಆಗ ಅಲ್ಲಿಂದ ಎದ್ದೋಗಿ ಸೂಟ್ಕೇಸ್ ತಂದು, ಜೀವ ನನ್ನ ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಇದ್ದೀನಿ, ನಿಮ್ಮ ಊಟ ಮುಗಿದ್ರೆ ಹೊರಟು ಬಿಡೋಣ ಅಂತಾನೆ. ಎಲ್ಲಿಗೆ ಅಂತಾಳೆ ರಚನಾ. ಊರು ಬಿಟ್ಟು ಹೋಗೋಣ ಅಂತ ಜೀವ ಹೇಳಿದ್ನಲ್ಲ ಜೀವ, ಜನ ಏನು ಅನ್ಕೋತಾರೆ ಅಂತ ನೀನು ತಲೆ ಕೆಡಿಸ್ಕೋಬೇಡ. ನಿನ್ನ ಜೊತೆಗೆ ನಾನಿರ್ತೀನಿ. ನನಗೆ ನೀನು ನೆಮ್ಮದಿಯಾಗಿರೋದು ಅಷ್ಟೇ ಮುಖ್ಯ. ಇಲ್ಲಿದ್ದರೆ ಆ ಮನೆಯವ್ರು ಬಂದು ತೊಂದರೆ ಕೊಡ್ತಾರೆ, ನಿನ್ನ ಮನಸ್ಸಿನ ಶಾಂತಿ ಕೆಡುತ್ತೆ ಅನ್ನೋ ಹಾಗಿದ್ರೆ ಇಲ್ಲಿರೋದೇ ಬೇಡ, ಹೊರಟು ಬಿಡೋಣ ಅಂತಾನೆ ಬಾಲ. ಹೌದು ಬೇಬಿ, ನೀನು ಮೀಸೆ ತಾತ ಹೋದಾಗಿಂದ ಮುಂಚಿನ ಥರ ಇಲ್ಲ, ಡೈಲಿ ಡಲ್ ಆಗಿರ್ತೀಯ. ನೀನು ಸ್ಮೈಲ್ ಮಾಡಿ ಎಷ್ಟು ದಿನ ಆಯಿತು ಗೊತ್ತಾ? ನಿನಗೆ ನನ್ನ ನನ್ನ ಫ್ರೆಂಡ್ಸನ್ನೆಲ್ಲ ಮಿಸ್ ಮಾಡ್ಕೋತೀನಿ, ಆದರೆ ಪರವಾಗಿಲ್ಲ, ನೀನು ಹ್ಯಾಪಿಯಾಗಿರಬೇಕು ಬೇಬಿ, ನಾವು ಬೇರೆ ಊರಿಗೆ ಹೋಗ್ಬಿಡೋಣ ಅಂತಾಳೆ ಕೃಷ್ಣ. ರಚನಾ, ಇದರಲ್ಲಿ ನಿಮ್ಮ ನಿರ್ಧಾರ ಏನು ಅಂತಾನೆ ಬಾಲ. ನಾನು ನಿರ್ಧಾರ ಮಾಡೋದು ಏನಿದೆ ಬಾಲ, ನಿಮಗೆಲ್ಲ ಏನು ಸರಿ ಅನಿಸುತ್ತೋ ಅದು ನನಗೆ ಓಕೆ. ಕೃಷ್ ಕಷ್ಟನೋ ಸುಖನೋ ನಮ್ಮ ಫ್ಯಾಮಿಲಿ ಒಗ್ಗಟ್ಟಾಗಿರುತ್ತೆ ಅಂತಾಳೆ ರಚನಾ. ಜೀವ ಅಂತಾನೆ ಬಾಲ. ಹೊರಡೋಣ, ಆದರೆ ಬೇರೆ ಊರಿಗಲ್ಲ, ನಮ್ಮ ಮನೆಗೆ ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.